I T C company ವತಿಯಿಂದ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ಹದಿಮೂರು ಸಾವಿರ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಮಿನಿ ಘಟಕಗಳನ್ನು ಹುಣಸೂರು ತಾಲೂಕಿನಲ್ಲಿ ವಿತರಿಸಲಾಯಿತು. ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಹಿರೀಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಶುದ್ಧ ನೀರಿನ ಮಿನಿ ಘಟಕಗಳನ್ನು ನೀಡಿ ಕಂಪನಿಯ ಮ್ಯಾನೇಜರ್ ಲೋಕೇಶ್ ಮಾತನಾಡಿ, ಮಕ್ಕಳ ಆರೋಗ್ಯವನ್ನ ಗಮನದಲ್ಲಿ ಇಟ್ಕೊಂಡು ಶುದ್ಧ ನೀರಿನ ಘಟಕಗಳನ್ನ ವಿತರಿಸಿದ್ದೇವೆ. ಇನ್ನು ಶಾಲೆಯಲ್ಲಿ ಬಿಸಿಯೂಟದ ಅಡುಗೆಗೂ ಸಹ ಶುದ್ಧವಾದ ನೀರು ಬಳಸುವುದರಿಂದ ಮಕ್ಕಳ ಆರೋಗ್ಯವನ್ನ ಕಾಪಾಡಲು ಕೂಡ ಸಹಕಾರಿಯಾಗತ್ತೆ. ಜೊತೆಗೆ ತಂಬಾಕು ಬೆಳೆಯುವ ಪ್ರದೇಶದ ಶಾಲೆಗಳನ್ನ ಗುರುತಿಸಿ ಸಾರ್ವಜನಿಕರಿಗೂ ಅನುಕೂಲವಾಗುವಂತಹ ಜನೋಪಯೋಗಿ ಸೌಲಭ್ಯ ನೀಡುವ ಯೋಜನೆಗಳನ್ನ ಈ ಐಟಿಸಿ ಕಂಪನಿಯು ಹಮ್ಮಿಕೊಂಡಿದೆ ಎಂದರು.
ಹಸ್ತಾಂತರ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ಬ ಮನುಷ್ಯ ಅಂದಮೇಲೆ ಕೆಲವೊಂದು ಅತ್ಯವಶ್ಯಕಗಳಿರ್ತವೆ. ಅದರಲ್ಲಿ ಪ್ರಮುಖವಾದದ್ದು ಏನಂದ್ರೆ, ಏನಿಲ್ಲ ಅಂದ್ರೂ ವಾಟರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ. ಆ ಇದರಿಂದ ನಾವೇನು ನಮ್ಮ ಕಂಪ್ನಿ ಕಡೆಯಿಂದ ನಮ್ಮ ಈ ತಂಬಾಕು ಬೆಳೆಯುವ ಪ್ರದೇಶದಲ್ಲಿ ಶಾಲೆಗಳನ್ನ ಗುರುತಿಸಿ ನಾವು ಈ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಕೊಡ್ತಾ ಇದ್ದೀವಿ ಶಾಲೆಗಳಿಗೆ. ಈ ವರ್ಷ ನಾವು ಹದಿಮೂರು ಶಾಲೆಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಈಗ ಇವತ್ತು ನಾವು ಹಸ್ತಾಂತರವನ್ನ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳುಗಳು ಸ್ಕೂಲ್ಗಳಲ್ಲಿ ಇರ್ತಾರೆ, ಅವ್ರಿಗೆ ಒಂದು ಅವ್ರಿಗೆ ಕುಡಿಯೋದಕ್ಕೆ ನೀರು ಬೇಕು ಅತ್ಯವಶ್ಯಕ, ಮತ್ತೆ ಶೌಚಾಲಯದ ವ್ಯವಸ್ಥೆ ಇರಬೇಕು ಉತ್ತಮವಾಗಿ. ಅದಕ್ಕೋಸ್ಕರ ನಮ್ಮ ಕಂಪನಿ ಕಡೆಯಿಂದ ಇವನ್ನ ಕುಡಿಯೋ ನೀರಿನ ವ್ಯವಸ್ಥೆನ ಮಾಡಿಸ್ತಾ ಇದ್ದೀವಿ. ಮತ್ತೆ ತುಂಬಾ ಶಾಲೆಗಳಿಗೆ ಆಲ್ರೆಡಿ ಶೌಚಾಲಯಗಳನ್ನ ಕೂಡ ಕಟ್ಟಿಸ್ಕೊಟ್ಟಿದ್ದೀವಿ. ಈ ಸ್ಕೂಲ್ಗೆ ಬಂದಾಗ ನಾವು ಆಲ್ರೆಡಿ ಶೌಚಾಲಯ ಆಲ್ರೆಡಿ ಯೂಸ್ ಮಾಡ್ತಾ ಇದ್ರೆ ಆಲ್ರೆಡಿ ಕಟ್ಟಿಸ್ಕೊಟ್ಟಿದ್ದೀವಿ. ಈಗ ಇವತ್ತು ಇದನ್ನ ಹಸ್ತಾಂತರ ಮಾಡ್ತಾ ಇದ್ದೀವಿ. ಈ ನಾವೇನು ಪ್ರೋಗ್ರಾಮ್ ಇದನ್ನ ಮಾಡ್ಕೊಟ್ಟಿದೀವಲ್ಲ, ಇದನ್ನ ಎಲ್ಲರೂ ಸದುಪಯೋಗ ಮಾಡ್ಕೊಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಸರಿನಾ? ನೀವು ಇದನ್ನ ಉಪಯೋಗ ಮಾಡ್ಕೊಂಡು ಇದರಿಂದ ಉಪಯೋಗ ಅನ್ನೋದೈತೆ ಅಂದಾಗ ಯಾವುದೇ ನಾವು ಕಮ್ಮಿ ಆಗಿರ್ಲಿ ನಮ್ಗೆ ಇನ್ನೂ ಒಂದಷ್ಟು ಸ್ಕೂಲ್ಗಳನ್ನ ಕವರ್ ಮಾಡ್ಬೇಕು ಅಂತ ಇದು ಬರುತ್ತೆ. ಯಾಕಂದ್ರೆ ಈಗ ನಾವು ಸ್ಟಾರ್ಟ್ ಮಾಡಿರೋದ್ರಿಂದ ಈಗ ನೀವು ಯಾವ ರೀತಿ ಉಪಯೋಗ ಮಾಡ್ತೀರಾ, ಅದರಿಂದ ನೀವು ಯೂಸ್ ಮಾಡ್ತಾ ಇದೀರಾ ಅನ್ನೋದನ್ನ ನಾವು ನೋಡ್ಕೊಂಡು ಇನ್ನ ಮುಂದೆ ಇನ್ನ ಹತ್ತಲವಾರು ಸ್ಕೂಲ್ಗಳಿಗೆ ಅವಶ್ಯಕತೆ ಇರೋ ಸ್ಕೂಲ್ಗಳಿಗೆ ನಮ್ಗೆ ಕೊಡೋಕ್ಕೂ ಸಹ ನಮ್ಗೊಂದ್ ರೀತಿ ಉತ್ಸಾಹ ಬರುತ್ತೆ, ಸರಿನಾ? ಹಾಗಾಗಿ ಕಂಪನಿ ಏನು ನಿಮ್ಮ ಶಾಲೆಯನ್ನ ಗುರುತಿಸಿ ಇವತ್ತು ಇದನ್ನ ಕೊಟ್ಟಿದ್ದಾರೆ, ಅದನ್ನ ಕರೆಕ್ಟಾಗಿ ಉಪಯೋಗಿಸ್ಕೋತೀರಾ ಅಂತ ಭಾವಿಸ್ತೀವಿ. ಸರಿನಾ? ಇಷ್ಟು ಮಾತಾಡಕ್.